ಈಗ ಮತ್ತೊಂದು
ನಿಮ್ಮ ಏರಿಯಾದೊಳಗೆ ಒಂದು ಮತ್ತೊಂದು ಘಟನೆ ಆಗಿದೆ.
ಇವತ್ತ ಬಹಳ ಕೆಟ್ಟ ದಿವಸ. ಬೆಳಿಗ್ಗೆ ಐದೂವರೆ ಅಂದ್ರೆ ಹಾಡಗ್ಲ ಮನೆಗೆ ಬಂದು ನನ್ನ ವಾರ್ಡ್ನಲ್ಲಿ ಏನು ಅರವತ್ತೆಂಟನೇ ವಾರ್ಡ್ ಇದೆ, ವೀರಾಪುರ ಓಣಿಯಲ್ಲಿ ಬಂದು ಈ ರೀತಿ ದುರ್ಘಟನೆ ಸಂಭವನೆ ಆಗಿದೆ. ಹಾಡಗ್ಲ ಬಂದು ಮನೆಗೆ ಹಾಕ್ತಾರೆ ಅಂದ್ರೆ ನನ್ನ ಮಗಳು ಆದಾಗ ನಾನು ಎಚ್ಚೆತ್ತುಕೊರಿ ಅಂತ ಹೇಳಿದೆ.
ಈ ಕಡೆ ನೋಡಿ ಸರ್.
ಆದರೂ ಕೂಡ ಪೊಲೀಸ್ ಇಲಾಖೆ ಅದ್ರ ಬಗ್ಗೆ ಜವಾಬ್ದಾರಿ ತಗೊಳ್ಳಿಲ್ಲ. ನನ್ನ ಮಗಳ ಬಗ್ಗೆ ಅವರು ನ್ಯಾಯ ಕೊಡಿಸ್ತೇವೆ ಅನ್ನೋ ಮಾತು ಹೇಳೋದ್ರು ಮುಖ್ಯಮಂತ್ರಿಗಳು. ಗೃಹ ಇಲಾಖೆ ಇನ್ನೂ ತನಕ ನನಗೊಂದು ಫೋನ್ ಮಾಡಿಲ್ಲ, ಗೃಹ ಸಚಿವರು ನನ್ನ ಮನೆಗೆ ಬಂದಿಲ್ಲ, ಎಲ್ಲಿಯೂ ಕೂಡ ಅದನ್ನ ಅವರು ಈ ಕೇಸನ್ನ ಹಂಗೆ ಹೆಂಗ್ ಬಂದಿತ್ತು ಹಂಗ ಮುಚ್ಚಾಕ್ಬಿಟ್ರು.
ಹಾಂ,
ಅದನ್ನ ಮಾಡಿದ್ರಿಂದ ಇನ್ನೊಬ್ಬರಿಗೆ ಕುಮ್ಮಕ್ಕಾಯ್ತು. ಇವತ್ತು ಈ ಆರೋಪಿ ಹಾಡಕ್ಲ ಹೇಳ್ತಾನಂತೆ, ನೀವು ಯಾವ ರೀತಿ ನೀ ಬಂದ್ರೆ ಸರಿ, ಬರ್ಲಿಲ್ಲ ಅಂದ್ರೆ ಯಾವ ರೀತಿ ನೇಹಾ ಹಿರೇಮಠನ ಹತ್ಯೆ ಆಗೈತಿ ಅದೇ ರೀತಿ ನಾನು ಕೂಡ ನಿನ್ನ ಹತ್ಯೆ ಮಾಡ್ತೇನೆ ಅಂತ ಹೇಳ್ತಾನೆ. ಇಷ್ಟು ಚಾಲೆಂಜ್ ಆಗಿ ಹೇಳುವ ಹೊತ್ನಾಗ ಇಂಥ ವಿಕೃತ ಮನಸ್ಸಿದ್ದವ್ರನ್ನ ಕಡಿವಾಣ ಹಾಕಕ್ಕೆ ಇವ್ರಿಗೆ ಅಧಿಕಾರ ಇಲ್ಲ ಅಂದ್ರೆ, ಇವ್ರು ಪೊಲೀಸರಿಗೆ ತಿಳಿಸಿದ್ರು ಕೂಡ ಮಾಡೋಕ್ಕಾಗಿಲ್ಲ ಅಂದ್ರೆ ಇಂಥ ಆಫೀಸರ್ ನಮಗ್ ಬೇಕಾ?
ಎಲ್ಲಿ ಇಡ್ತಾನೆ ಹಂಗ ನೀನು
ಇಂಥ ಬೇಜವಾಬ್ದಾರಿತನ ಬೇಕಾ? ನನ್ನ ಮಗಳು ಕಳ್ಕೊಂಡೆ, ಅದ್ರ ಜೊತೆಗೆ ನಾನು ಮತ್ತೊಬ್ಬನ ಮಗಳು. ಈ ವಾರ್ಡ್ನಾಗ ಅಂದ್ರೆ ನನ್ನ ಮಗಳು ಇದ್ದಂಗೆ ನಾ ಮೊದ್ಲಿಂದಾದ್ರೂ ಹೋರಾಟ ಮಾಡ್ತಾ ಇದ್ದೀನಿ. ನನಗಾಗಿದ್ದ ಘಟನೆ ಇನ್ನೊಬ್ಬರಿಗೆ ಆಗೋದು ಬೇಡ ಅಂತ. ಅದು ಇನ್ನೂ ಮಾಸಿಲ್ಲ, ಆಗ್ಲೇ ಇನ್ನೊಂದು ಘಟನೆ ಆಗೈತೆ. ಅಂದ್ರೆ ಎಲ್ಲರೂ ಕೂಡ ಷಡ್ಯಂತ್ರದಿಂದ ನಮ್ಮ ಈ ರೀತಿ ಮಕ್ಕಳನ್ನ ಹಾಡಾಗಲ ಕಡದ್ರು ಕೂಡ ಯಾರು ಕೇಳೋರಂತ ಪರಿಸ್ಥಿತಿ. ಅದಕ್ಕೆ ದಯಮಾಡಿ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆಗೆ ನಾ ಕೇಳೋದು ಏನಂದ್ರೆ, ಗೃಹ ಸಚಿವರಿಗೆ ಗೃಹ ಸಚಿವರಿಗೆ ನಾನು ಅನೇಕ ಬಾರಿ ಈ ಬಗ್ಗೆ ವಿಚಾರ ಹೇಳಿದ್ದೇನೆ. ಈಗಾಗಲೇ ಗೃಹ ಸಚಿವರಿಗೆ ಆಯುಕ್ತರನ್ನ ಇಲ್ಲಿಂದ ಎತ್ತಂಗಡಿ ಮಾಡ ಅಂತ ಹೇಳಿದೆ, ಆದ್ರೂ ಕೇಳಿಲ್ಲ. ಮತ್ತೊಂದು ಮರ್ಡರ್ ಆಯ್ತು ನಿನ್ನಿಂದ, ಮೊನ್ನೆ ಹಳ್ಳಿಯಾಳದಾಗ ಆಯ್ತು. ಎಲ್ಲಿ ಬೇಕಾದ್ರೆ ಅಲ್ಲಿ ಬರೀ
ನೇರ ವೈಫಲ್ಯ ಯಾರ್ದಂತೀರಿ?
ಇಲ್ಲೇ ಗೃಹ ಇಲಾಖೆದ್ದೇ ವೈಫಲ್ಯ ಇದು, ಗೃಹ ಇಲಾಖೆದ್ದು ಮತ್ತೆ ನಮ್ಮ ಆಯುಕ್ತರು.
ಗೃಹ ಇಲಾಖೆ
ಅದಕ್ಕೆ ಇಮಿಡಿಯೇಟ್ಲಿ ನೀವೇನೈತಲ್ಲ ಅವ್ರನ್ನ ಎತ್ತಂಗಡಿ ಮಾಡ್ಬೇಕಾ, ದಕ್ಷ ಆಫೀಸರ್ ಬೇಕು ಅಂದಾಗ ಮಾತ್ರ ಇದು ಎಲ್ಲಾರ ಒಂಥರ ಕಂಟ್ರೋಲ್ ಆಕೈತಿ. ಈಗ ಆರೋಪಿ ಸಿಕ್ಕಿಲ್ಲ, ಈಗಾದ್ರೂ ಎನ್ಕೌಂಟರ್ ಮಾಡಿ ಒಂದು ದಕ್ಷ
ಪದೇ ಪದೇ ಆಯುಕ್ತರ ಮೇಲೆ ಯಾಕೆ ಆರೋಪ ಮಾಡ್ತೀರಿ?
ಆಯುಕ್ತ ಆಯುಕ್ತ ಈಗ ನೋಡಿ, ಪೊಲೀಸ್ ಇಲಾಖೆದಾಗ ಅವ್ರ ಅಜ್ಜಿ ಹೋಗಿ, ಅವ್ರ ತಾಯಿ, ಅವ್ರ ತಂಗಿ ಹೋಗಿ ಇನ್ಫಾರ್ಮ್ ಮಾಡಿದ್ದಾರೆ. ಆದ್ರೂ ಕೂಡ ಅವ್ರು ಏನ್ ಮಾಡ್ಯಾರ, ಏ ಅದು ಒಂಥರ ಹಾರ್ಡ್ ಪತ್ರ ಕೊಟ್ಟು ಕಳ್ಸಿದ್ರು. ಅವೆಲ್ಲ ಹಂಗ ಹೂವ ಪೂರ್ಣ ತಗೋ ಅಂತ ಹೇಳಿ ಕಳ್ಸಿದ್ರು. ಈ ರೀತಿ ಮಾತಾಡಿದಾಗ ಮತ್ತೇನು
ನಿಮ್ಮ ಮಗಳ ನಿಮ್ಮ ಮಗಳ ವಿಚಾರದ ಕಠಿಣ ಶಿಕ್ಷೆ
ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಅವ್ರು ಕಠಿಣ ಕ್ರಮ ತಗೊಂಡಿದ್ರೆ, ಕಠಿಣ ಶಿಕ್ಷೆ ತಗೊಂಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿದ್ದಿಲ್ಲ. ಅದಕ್ಕೆ ಇವತ್ತು ಪದೇ ಪದೇ ಆಗ್ತಾ ಇದೆ. ದಯಮಾಡಿ ನಾ ಎಲ್ಲರಿಗೂ ವಿನಂತಿ ಮಾಡ್ತೀನಿ, ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು, ಇಲೆಕ್ಷನ್ ಮುಗ್ದೈತಿ, ಎಲ್ಲ ಮುಗ್ದೈತಿ, ಈಗಾದ್ರೂ ಉನ್ನತ ಮಟ್ಟದ ಮೀಟಿಂಗ್ ಮಾಡಿ ಇಮಿಡಿಯೇಟ್ I P S ಆಫೀಸರ್ನ change ಮಾಡಿ, ಗೃಹ ಸಚಿವರನ್ನು ಚೇಂಜ್ ಮಾಡ್ರಿ. ಅಂದಾಗ ಮಾತ್ರ ಇದು ಏನಾರ ನಮ್ಮ ಹುಬ್ಳಿ ಧಾರವಾಡಕ್ಕೆ ಒಂದು ಒಳ್ಳೆ ಹೆಸರು ಬರಕ್ ಆಕೈತಿ.
ಎಲ್ಲ
ಅಂದ್ರೆ ಹಿಂಗೆ ಮರ್ಡರ್ ಹಾಕೋತ ಹೋಕ್ಕವು, ಅಫೀಮು ಗಾಂಜಾ ಸೇರೆ ಮಾಡ್ಕೋತ ಅಡ್ಡಾಡ್ತಾರೆ.
ಕುತ್ತಿ ಕುತ್ತಿ ಕೇಳಿಸ್ತೀನಿ.
ಅದಕ್ಕೆ ಯಾರು ದಾದ್ ಮಾಡ್ತಾರೆ ಹೋಗಂಗಿಲ್ಲ. ಅದಕ್ಕೆ ದಯಮಾಡಿ ರಾಜ್ಯ ಸರ್ಕಾರದವ್ರು ಇಮಿಡಿಯೇಟ್ಲಿ ಇದನ್ನ ಸೀರಿಯಸ್ ಆಗಿ ತಗೊಂಡ್ ಮಾಡ್ಬೇಕು. ಇಲ್ಲಾಂದ್ರೆ ರಾಜ್ಯ ದೇಶಾದ್ಯಂತ ಹೋರಾಟ ಮಾಡಕ್ಕೆ ಹೋರಾಟ.
ಸಿದ್ಧಾಗ್ಯಾರ. ದಯಮಾಡಿ ಬಡವ ಬಡ ಕುಟುಂಬ, ಪಾಪ ಬಡಪಾಯಿಗಳು ದುಡ್ಕೊಂಡ್ ತಿನ್ನೋರು ಅಂತ ಮನ್ಯಾಗ ನಾಳೆ ಯಾರ ಮನೆಯಾದ್ರೂ ಬಿಟ್ಟಿಲ್ಲ. ದಯಮಾಡಿ ಎಲ್ಲರೂ ಕೂಡ ತಾವು ಮಾಧ್ಯಮದವರು ಅವ್ರಿಗೆ ಎಚ್ಚರಿಕೆ ಮಾಡ್ರಿ. ರಾಜ್ಯ ಸರ್ಕಾರಕ್ಕೆ ಇದನ್ನ ಗಮನಕ್ಕೆ ತಗೊಂಡ್ಬಂದು ಇಮಿಡಿಯೇಟ್ಲಿ ಒಂದು ಏನು ವ್ಯವಸ್ಥೆ ಮಾಡಕ್ಕೆ ನಾನು ಮಾಧ್ಯಮ ಮುಖಾಂತರ ಅವರಿಗೆ ಕೈ ಮುಗಿದು ಕೇಳ್ಕೊತೀನಿ.
Mendu news network, ಸತ್ಯದ ಕನ್ನಡಿ.